ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ darshan ಗ್ಯಾಂಗ್ ಪಾತ್ರ ಏನು? ಚಾರ್ಜ್ ಶೀಟ್ನಲ್ಲಿರುವ ಪ್ರತಿ ಅಕ್ಷರಗಳು darshan ಗ್ಯಾಂಗ್ ಕೈವಾಡವನ್ನ ಸಾಕ್ಷಿ ಸಮೇತ ಹೇಳ್ತಿದೆ. ಆ ಸಾಕ್ಷಿಗಳೆಲ್ಲವೂ ಕಟ್ಟುಕಥೆಯಂತೆ, ಮ್ಯಾಜಿಕ್ ಅಂತೆ, ಸುಳ್ಳಿನ ಸೃಷ್ಟಿಗಳಂತೆ. ಹೀಗಂತ ಕೋರ್ಟ್ನಲ್ಲಿ ದಾಸನ ಪರ ವಕೀಲರು ವಾದ ಮಂಡಿಸಿದ್ರು. ಈಗ ಪ್ರತಿವಾದನೂ ಕೇಳ್ತೀವಿ ಅಂದಿರೋ ಕೋರ್ಟ್ ಮಂಗಳವಾರಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದೆ.
Darshan ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಬರ್ಬರ ಹತ್ಯೆ ನಡೆದಿದೆ. ಆದ್ರೆ darshan ಹತ್ಯೆಯಲ್ಲಿ ಭಾಗಿಯಾಗಿಲ್ಲ ಅನ್ನೋದನ್ನ ಸಾಬೀತುಪಡಿಸೋಕೆ darshan ಪರ ವಕೀಲರು ಪ್ರಯತ್ನ ಮಾಡ್ತಿದ್ದಾರೆ. ಇದರ ಮೊದಲ ಭಾಗವಾಗಿ ಚಾರ್ಜ್ ಶೀಟ್ನಲ್ಲಿರುವ ಲೋಪದೋಷಗಳನ್ನೇ ಹೈಲೈಟ್ ಮಾಡಿ ಇವತ್ತು ಸಿವಿ ನಾಗೇಶ್ ಎರಡನೇ ದಿನದ ವಾದ ಕಂಟಿನ್ಯೂ ಮಾಡಿದ್ರು. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಸಿವಿ ನಾಗೇಶ್ ವಾದವನ್ನ ವಕೀಲರಷ್ಟೇ ಅಲ್ಲ, ಸರಕಾರಿ ಪರ ವಕೀಲರಾದ ಎಸ್ಪಿಪಿ ಸೇರಿದಂತೆ ನ್ಯಾಯಾಧೀಶರು ಕುತೂಹಲದಿಂದ ಕೇಳಿಸಿಕೊಳ್ತಿದ್ರು. ಯಾಕಂದ್ರೆ darshan ಪರ ಸಿವಿ ನಾಗೇಶ್ ವಾದ ಮಾಡ್ತಾ ಚಾರ್ಜ್ ಶೀಟ್ ಅಂಶಗಳನ್ನ ಉಲ್ಲೇಖಿಸಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಹಾಕಿದ್ರು. ಯಾವ ಮಟ್ಟಿಗೆ ಅಂದ್ರೆ darshan ಕೇಸ್ನಲ್ಲಿ ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿಸಿದ್ದಾರೆ ಅಂತ ಪೊಲೀಸರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ರು. ಜೂನ್ ಒಂಬತ್ತಕ್ಕೆ ಪಿಎಸ್ಐಗೆ ಸ್ವಾಮಿ ದೇಹದ ವಿಡಿಯೋ ಕಳಿಸಿದ್ದಾರೆ ಆರೋಪಿಗಳು ಅಂತ ಚಾರ್ಜ್ ಶೀಟ್ನಲ್ಲಿದೆ. ಆದ್ರೆ ಪಿಎಸ್ಐ ವಿನಯ್ ಫೋನನ್ನ ಸಾಕ್ಷಿ ಮಾಡಿಲ್ಲ. ಪಿಎಸ್ಐ ಫೋನನ್ನ ಯಾಕೆ ಸೀಸ್ ಮಾಡಲಿಲ್ಲ ಅಂತ ಸಿವಿ ನಾಗೇಶ್ ಕೌಂಟರ್ ಕೊಟ್ರು. ಇನ್ನು ಪಿಎಸ್ಐ ವಿನಯ್ ಫೋನ್ನಲ್ಲಿ ವಿಡಿಯೋ ಡಿಲೀಟ್ ಆಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಹಾಗಿದ್ರೆ ವಿಡಿಯೋ ಡಿಲೀಟ್ ಮಾಡಿದ್ಯಾರು? ಹೋಗ್ಲಿ, ಡಿಲೀಟ್ ಆದ ವಿಡಿಯೋ ಸಾಕ್ಷಿ ಮಾಡೋಕಾದ್ರೂ ರಿಟ್ರೀವ್ ಮಾಡಬೇಕಿತ್ತು, ಯಾಕೆ ಮಾಡಿಲ್ಲ ಅನ್ನೋದು ಸಿವಿ ನಾಗೇಶ್ ಅವರ ಪ್ರಶ್ನೆಯಾಗಿತ್ತು. ಶೆಡ್ ವಾಚ್ಮನ್ ರೂಮ್ನಲ್ಲಿ ಮೂರು ಸಿಸಿಟಿವಿ ವಶಕ್ಕೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಇನ್ನೊಂದ್ ಕಡೆ ಡಿವಿಆರ್ ನಾಶ ಅಂತಾನೂ ಇದೆ. ಹಾಗಿದ್ರೆ ಇದರಲ್ಲಿ ಯಾವುದು ಸತ್ಯ ಅಂತ ಕ್ವೆಶ್ಚನ್ ಹಾಕಿದ್ರು. ರಕ್ತದ ಕಲೆ ಇದೆ ಅಂತ ಎರಡು ಮರದ ಕೊಂಬೆ ವಶಕ್ಕೆ ಪಡೆದಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಆದ್ರೆ ರಕ್ತದ ಕಲೆ ಇಲ್ಲ ಅಂತಿದೆ ಎಫ್ಎಸ್ಎಲ್ ವರದಿ. ಇಂಥ ತನಿಖೆ ಮೇಲೆ ಶಿಕ್ಷೆ ಕೊಡಬೇಕಾ ಅಂತಾನೂ darshan ಪರ ವಾದ ಮಾಡಿದ್ರು. ಅಚ್ಚರಿ ಅಂದ್ರೆ ಶೆಡ್ನ ಸ್ಥಳದಲ್ಲಿದ್ದ ಮಣ್ಣಲ್ಲಿ ರಕ್ತದ ಕಲೆ ಇದೆ ಅಂತ ಎಫ್ಎಸ್ಎಲ್ ವರದಿ ಕೊಟ್ಟಿದೆ. ಆದ್ರೆ ಪೊಲೀಸರ ಪಂಚನಾಮೆಯಲ್ಲಿ ಈ ಅಂಶನೇ ಇರಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂತೆ ಶೂನಲ್ಲಿದ್ದ ಮಣ್ಣು ಅಂತ ಚಾರ್ಜ್ ಶೀಟ್ನಲ್ಲಿ ಹಾಕಿದ್ದಾರೆ. ಇದು ತನಿಖೆ ನಡೆಸೋ ರೀತಿನಾ ಅಂತ ನಾಗೇಶ್ ಪ್ರಶ್ನಿಸಿದ್ದಾರೆ. ಜೂನ್ ಒಂಬತ್ತರ ಬೆಳಗ್ಗೆ ಹತ್ತು ಗಂಟೆಗೆ ಕೊಲೆ ಕೇಸ್ ಬಗ್ಗೆ ದೂರು ರಿಜಿಸ್ಟರ್ ಆಗಿದೆ. ಹಾಗಿದ್ಮೇಲೆ ತಕ್ಷಣವೇ ರೇಣುಕಾಸ್ವಾಮಿ ದೇಹದ ಮಹಜರು ಯಾಕೆ ಮಾಡಿಸ್ಲಿಲ್ಲ, ಪಂಚನಾಮೆ ಯಾಕೆ ಮಾಡಲಿಲ್ಲ? ಹೀಗೆ ಚಾರ್ಜ್ ಶೀಟ್ನಲ್ಲಿರುವ ಲೂಪೋಲ್ಸ್ಗಳನ್ನ ಸಿವಿ ನಾಗೇಶ್ ಪಾಯಿಂಟ್ ಮಾಡಿ ಪ್ರಶ್ನೆ ಮಾಡಿದ್ರು. ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ರೇಣುಕಾಸ್ವಾಮಿ ಶವದ ಬಗ್ಗೆ ಚಾರ್ಜ್ ಶೀಟ್ನಲ್ಲಿರೋ ಅಂಶಗಳನ್ನ ಎತ್ತಿ ಹಿಡಿದು ಪ್ರಶ್ನೆ ಕೇಳಿದ್ರು. ಜೂನ್ ಹನ್ನೊಂದರ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ರೇಣುಕಾಸ್ವಾಮಿ ದೇಹದ ಮಹಜರು ಮಾಡಿಸಲಾಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿದೆ.
ಹೀಗೇಕೆ ಮಾಡಿದ್ರು ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ ಅನ್ನೋದು ನಾಗೇಶ್ ಪ್ರಶ್ನೆ ಆಯ್ತು. ಆಮೇಲೆ ದೇಹದ ಐಡೆಂಟಿಟಿ ಆಗಿರ್ಲಿಲ್ಲ ಅಂತ ಪೊಲೀಸರೇ ಸಬೂಬು ನೀಡಿರೋದು ಚಾರ್ಜ್ ಶೀಟ್ನಲ್ಲಿದೆ. ಅಲ್ಲಿಗೆ ಇದೆಲ್ಲವೂ ಪೊಲೀಸರು ಸಾಕ್ಷಿ ತಿರುಚೋದಕ್ಕೆ ಸಾಕ್ಷಿ ಅಂತಿದೆ ಅಂತ ಜಡ್ಜ್ ಎದುರೇ ಹೇಳಿದ್ರು. ಜೂನ್ ಎಂಟಕ್ಕೆ ಹತ್ಯೆಯಾಗಿದೆ, ಜೂನ್ ಒಂಬತ್ತಕ್ಕೆ ಶವ ಪತ್ತೆಯಾಗಿದೆ, ಜೂನ್ ಹನ್ನೆರಡಕ್ಕೆ ಪೋಸ್ಟ್ ಮಾರ್ಟಮ್ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಆದ್ರೆ ಮೂರು ದಿನ ಶವ ಪರೀಕ್ಷೆ ನಡೆಸದೆ ಪೊಲೀಸರು ಏನು ಮಾಡ್ತಿದ್ರು, ಯಾಕೆ ಸುಮ್ಮನಿದ್ರು ಅನ್ನೋದು ನಾಗೇಶ್ ಅವರ ವಾದ. ಇನ್ನು ದೇಹದ ಮೇಲೆ ಬಿದ್ದಿರೋದು ಒಂದು ಸೆಂಟಿಮೀಟರ್ ಗಾಯ ಅಂತ ರಿಪೋರ್ಟ್ನಲ್ಲಿದೆ. ಸತ್ತ ಅಂದಾಜು ಟೈಮ್ ಬಗ್ಗೆ ವರದಿಯಲ್ಲಿ ಯಾಕೆ ಹಾಕಿಲ್ಲ ಅಂತಾನೂ ಪ್ರಶ್ನೆ ಮಾಡಿದ್ದಾರೆ ನಾಗೇಶ್. ಇಷ್ಟೆಲ್ಲ ಆದ್ಮೇಲೆ ಸಿವಿ ನಾಗೇಶ್ ಪೊಲೀಸರು ಹಾಕಿರುವ ಸಾಕ್ಷಿಗಳ ವಿಷಯವನ್ನ ಹಿಡಿದು ಪ್ರಶ್ನೆಗಳನ್ನ ಎತ್ತಿದ್ರು. ಯಾವ ಮಟ್ಟಿಗೆ ಅಂದ್ರೆ ಎದುರಾಳಿ ವಕೀಲರು, ನ್ಯಾಯಾಧೀಶರು ವಾದ ಕೇಳಿ ಒಂದು ಕ್ಷಣ ತಲೆ ಕೆಡಿಸ್ಕೊಳ್ಬೇಕಾಯ್ತು. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ darshan ಮತ್ತು ಗ್ಯಾಂಗ್ ಕೈವಾಡಕ್ಕೆ ಆರು ಪ್ರಮುಖ ಸಾಕ್ಷಿಗಳಿವೆ ಅಂತ ಚಾರ್ಜ್ ಶೀಟ್ನಲ್ಲಿದೆ. ಆದ್ರೆ ಸಾಕ್ಷಿಗಳ ಹೇಳಿಕೆ ಪಡೆಯಲು ವಿಳಂಬ ಮಾಡಿದ್ದಾರೆ ಯಾಕೆ ಅನ್ನೋದಕ್ಕೆ ತನಿಖಾಧಿಕಾರಿಗಳು ಉತ್ತರ ಕೊಡಬೇಕು ಅಂದ್ರು. ಈ ಕೇಸ್ನಲ್ಲಿ ಸಾಕಷ್ಟು ಸಾಕ್ಷಿಗಳಿದ್ರೂ ಸಾಕ್ಷಿ ನಂಬರ್ ಅರವತ್ತೊಂಬತ್ತು ಬಿಟ್ಟರೆ ಬೇರೆ ಸಾಕ್ಷಿಗಳೆಲ್ಲ ಲೆಕ್ಕಕ್ಕಿಲ್ಲ ಎಂದ ಸಿವಿ ನಾಗೇಶ್ ಉಳಿದ ಸಾಕ್ಷಿಗಳೆಲ್ಲ ಪೊಲೀಸರೇ ಸೃಷ್ಟಿಸಿರುವ ಸಾಕ್ಷಿಗಳು ಅಂತಾನೂ ಆರೋಪಿಸಿದ್ರು. ಎ ಒನ್ ಪವಿತ್ರ ಗೌಡ ಮುನ್ನೂರು ನಾನೂರು ಸಲ ದರ್ಶನ್ಗೆ ಫೋನ್ ಮಾಡಿದ್ದಾರೆ ಅಂತಿದೆ. ಎ ಟು ದರ್ಶನ್ಗೆ ಎ ಒನ್ ಪವಿತ್ರ ಗೌಡ ಸ್ನೇಹಿತೆ, ಫೋನ್ ಮಾಡಿ ಮಾತಾಡಿದ್ರೆ ತಪ್ಪ? ಇದನ್ನು ಉಲ್ಲೇಖಿಸಿದ ಉದ್ದೇಶ ಏನಂತ ಪ್ರಶ್ನೆ ಮಾಡಿದ್ರು. ಇನ್ನು ಸ್ನೇಹಿತರು, ಮ್ಯಾನೇಜರ್, ಕೆಲಸಗಾರರು ಹೀಗೆ ಎಲ್ಲ ಫೋನ್ ಕರೆಗಳ ಮೆನ್ಷನ್ ಆಗಿದೆ. ಜನವರಿಯಿಂದ ಜೂನ್ವರೆಗೆ ಫೋನ್ ಕರೆ ಮೆನ್ಷನ್ ಮಾಡಿದ್ಯಾಕೆ? ಇವರ ಉದ್ದೇಶ ಏನಂತ ಪೊಲೀಸರ ಮೇಲೆ ಡೌಟ್ ಪಟ್ರು. ಎಲ್ಲ ಸಿಸಿಟಿವಿಗಳಲ್ಲೂ ಆರೋಪಿಗಳ ಗುರುತು ಪತ್ತೆ ಆಗಿದೆ ಅಂತ ಚಾರ್ಜ್ ಶೀಟ್ನಲ್ಲಿ ಹಾಕಿದ್ದಾರೆ. ಆದ್ರೆ ಹಲ್ಲೆ, ಕೊಲೆ ಮಾಡಿದ ದೃಶ್ಯಗಳು ಸಿಸಿಟಿವಿಯಲ್ಲಿದೆಯಾ? ಇದ್ರೆ ಯಾಕೆ ತೋರಿಸಿಲ್ಲ ಅಂತ ಪ್ರಶ್ನಿಸಿದ್ರು. ನಟ ಚಿಕ್ಕಣ್ಣ ಪೊಲೀಸರಿಗೆ ಕೊಟ್ಟ ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯಲ್ಲಿ ಪವನ್ ಹೆಸರು ಉಲ್ಲೇಖವಾಗಿದೆ. ಆದ್ರೆ ಅದೇ ಚಿಕ್ಕಣ್ಣ ಜಡ್ಜ್ ಮುಂದೆ ನೀಡಿದ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯಲ್ಲಿ ಪವನ್ ಹೆಸರು ಇಲ್ಲ. ಅಂದ್ರೆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆ ಮೇಲೆ ಅನುಮಾನ ಹೆಚ್ಚಾಗಿದೆ ಅಂದ್ರು ನಾಗೇಶ್. ತನಿಖೆಯ ಬಗ್ಗೆ ಪ್ರತಿದಿನವೂ ಕೇಸ್ ಡೈರಿಯಲ್ಲಿ ಎಂಟ್ರಿ ಮಾಡಬೇಕು. ಆದ್ರೆ ಜೂನ್ ಹನ್ನೊಂದರಿಂದ ಇಪ್ಪತ್ತೆರಡರವರೆಗೆ ಯಾವ ಸಾಕ್ಷಿಗಳ ಹೇಳಿಕೆಯನ್ನೂ ಉಲ್ಲೇಖಿಸಿಲ್ಲ ಯಾಕೆ? ಜೂನ್ ಇಪ್ಪತ್ತೆರಡು ರಿಮ್ಯಾಂಡ್ ಅರ್ಜಿಯಲ್ಲಿ ಎಲ್ಲಾ ವರದಿ ಒಂದೇ ಸಲ ಹಾಕಿದ್ದಾರೆ. ರಿಮ್ಯಾಂಡ್ ಅರ್ಜಿಯಲ್ಲಿ ಮ್ಯಾಜಿಕ್ ಆಗಿದೆ, ಅದು ಒಂದೇ ಸಲ ಮ್ಯಾಜಿಕ್ ಆಗಿದೆ. ಇನ್ನು ಚಾರ್ಜ್ ಶೀಟ್ನಲ್ಲಿ ಸಾಕ್ಷಿಗಳಿಗೆ ಬೆದರಿಕೆ ಹಾಕಬಹುದು ಅಂತ ಸಾಕ್ಷಿಗಳ ಹೆಸರು ಉಲ್ಲೇಖಿಸಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಕಾನೂನಿನ ಪ್ರಕಾರ ಪ್ರಕರಣದ ಸಾಕ್ಷಿಗಳನ್ನ ಮುಚ್ಚಿಟ್ಟಿದ್ದು ಉಲ್ಲಂಘನೆ, ಎಲ್ಲಕ್ಕಿಂತ ಹೆಚ್ಚಾಗಿ ಸುಳ್ಳು ಸಾಕ್ಷಿ ಸೃಷ್ಟಿಸಲಾಗಿದೆ ಅಂತ ವಾದ ಮಂಡಿಸಿದ್ರು. ಕೊನೆಗೆ ಕಳೆದ ತಿಂಗಳಷ್ಟೇ ಅರವಿಂದ್ ಕೇಜ್ರಿವಾಲ್ ಪ್ರಕರಣದಲ್ಲಿ Supreme Court bail is rule, jail is exception ಅಂತ ಹೇಳಿದ್ದನ್ನು ಸಿವಿ ನಾಗೇಶ್ ಕೋರ್ಟಿನಲ್ಲಿ ಪ್ರಸ್ತಾಪಿಸಿದ್ರು. ಹೀಗಾಗಿ ದರ್ಶನ್ಗೆ ಬೇಲ್ ಪಡೆಯುವುದು ಹಕ್ಕು, ಅದನ್ನ ಕಸಿಯಲು ಪ್ರಾಸಿಕ್ಯೂಷನ್ ಯತ್ನಿಸಿದೆ ಅಂತಾನೂ ವಾದ ಮಂಡಿಸಿದ್ರು.
darshan ಪರ ಖ್ಯಾತ ಕ್ರಿಮಿನಲ್ ವಕೀಲರಾದ ಸಿವಿ ನಾಗೇಶ್ ವಾದ ಮಂಡಿಸಿದ್ದು ಮುಗಿದಿದೆ. ನಾಗೇಶ್ ವಾದಕ್ಕೆ ಕೌಂಟರ್ ಕೊಡಲು ಎಸ್ಪಿಪಿ ಪ್ರಸನ್ನಕುಮಾರ್ ರೆಡಿಯಾಗಿದ್ದಾರೆ. ಮಂಗಳವಾರ ಅಂದ್ರೆ ಅಕ್ಟೋಬರ್ ಎಂಟಕ್ಕೆ ಮತ್ತೆ darshan ಭವಿಷ್ಯದ ಅರ್ಜಿ ವಿಚಾರಣೆಗೆ ಬರುತ್ತೆ. ಇದೆಲ್ಲ ನೋಡ್ತಿದ್ರೆ ಸದ್ಯಕ್ಕಂತೂ ದರ್ಶನ್ಗೆ ನವರಾತ್ರಿಗೆ ಬಿಡುಗಡೆ ಭಾಗ್ಯ ಸಿಗೋ ಲಕ್ಷಣ ಕಾಣ್ತಿಲ್ಲ. ಇಷ್ಟೆಲ್ಲದರ ಮಧ್ಯೆ ಹತ್ತನೇ ಆರೋಪಿ ವಿನಯ್, ಹದಿಮೂರನೇ ಆರೋಪಿ ದೀಪಕ್, ಮೂರನೇ ಆರೋಪಿ ಪವನ್, ನಾಲ್ಕನೇ ಆರೋಪಿ ರಾಘವೇಂದ್ರ, ಏಳನೇ ಆರೋಪಿ ಅನುಕುಮಾರ್ ಜಾಮೀನು ಅರ್ಜಿನೂ ಅಕ್ಟೋಬರ್ ಎಂಟಕ್ಕೆ ಮುಂದೂಡಿಕೆಯಾಗಿದೆ. ಜಾಮೀನಿನ ಟೆನ್ಷನ್ನಲ್ಲಿರುವ ನಟ darshan ತೀವ್ರ ಬೆನ್ನು ನೋವು ಸಮಸ್ಯೆ ಎದುರಿಸುತ್ತಿದ್ದಾರೆ. ಮೂರು ದಿನಗಳಿಂದಲೂ ಜೈಲಿನ ವೈದ್ಯರು darshan ಆರೋಗ್ಯ ತಪಾಸಣೆ ಮಾಡ್ತಿದ್ದು, ವಿಮ್ಸ್ ವೈದ್ಯರನ್ನು ಜೈಲಿಗೆ ಕರೆಸಿ ಆರೋಗ್ಯ ತಪಾಸಣೆ ಮಾಡಿಸ್ತಿದ್ದಾರೆ. ಚಾಪೆ ಮೇಲೆ ಮಲಗಿ ಮಲಗಿ ಹೀಗಾಗಿದ್ಯಂತೆ. ಇದಿಷ್ಟು ಇವತ್ತಿನ ಕಾಟೇರನ ಕಥೆಯ ಪ್ರಮುಖಾಂಶಗಳು. ಬೆಂಗಳೂರಿನಿಂದ ಮುನಿರಾಜು ಜೊತೆ ಬಸವರಾಜ್, News eighteen Ballari.
ಮೂಡಾ ಬಲೆಯಲ್ಲಿ ಸಿಲುಕಿರುವ ಸಿಎಂ ಸಿದ್ದರಾಮಯ್ಯಗಾಗಿ ಸ್ವಾಭಿಮಾನ ಸಮಾವೇಶ ಶುರುವಾಗಿದೆ. ಸ್ವಾಭಿಮಾನ, ಆತ್ಮಸಾಕ್ಷಿ ಹೆಸರಲ್ಲಿ ವಿರೋಧಿಗಳ ಮೇಲೆ ಇಡೀ ಕಾಂಗ್ರೆಸ್ ಬಳಗ ತಿರುಗಿ ಬಿದ್ದಿದೆ. ಬರೀ ಕಾಂಗ್ರೆಸ್ನವರು ತಿರುಗೇಟು ಕೊಟ್ಟಿದ್ರೆ ಪರವಾಗಿಲ್ಲ, ಜೆಡಿಎಸ್ ಬಿಜೆಪಿ ನಾಯಕರು ಸಿದ್ದರಾಮಯ್ಯಗೆ ಜೈಕಾರ ಹಾಕಿದ್ದಾರೆ. ಇದು ಮೈತ್ರಿಕೂಟಕ್ಕೆ ದೊಡ್ಡ ಇರುಸು ಮುರುಸು ತರಿಸ್ತಾ ಇದೆ. ಹೇಗಿತ್ತು ಇವತ್ತಿನ ಪಾಲಿಟಿಕ್ಸ್ ಟಾಕ್ ವಾರ್ ತೋರಿಸ್ತೀವಿ ನೋಡಿ.
ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಲುಕಿದ್ದಾರೆ. ರಾಜಕೀಯವಾಗಿ ಈ ಪ್ರಕರಣ ಸಿಎಂ ಘನತೆ ಗೌರವಕ್ಕೆ ಧಕ್ಕೆ ತಂದಿದೆ. ಪ್ರತಿದಿನವೂ ಬಿಜೆಪಿ ಜೆಡಿಎಸ್ ನಾಯಕರು ಸಿದ್ದರಾಮಯ್ಯ ಭ್ರಷ್ಟಾಚಾರಿ ಅಂತ ಒತ್ತಿ ಒತ್ತಿ ಹೇಳ್ತಾನೇ ಇದ್ದಾರೆ. ಇದರಿಂದ ಸಿದ್ದರಾಮಯ್ಯ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಿದೆ. ಈಗ ಸಿದ್ದರಾಮಯ್ಯನವರ ಸ್ವಾಭಿಮಾನ ಉಳಿಸೋಕೆ ಕಾಂಗ್ರೆಸ್ ಪಕ್ಷದಿಂದ ಸ್ವಾಭಿಮಾನಿ ಸಮಾವೇಶ ನಡೆಸುತ್ತಿದ್ದಾರೆ. ರಾಯಚೂರಿನ ಮಾನ್ವಿಯಲ್ಲಿ ಸಚಿವ ಎನ್ಎಸ್ ಬೋಸರಾಜು ನೇತೃತ್ವದಲ್ಲಿ ಇವತ್ತು ಸಿದ್ದರಾಮಯ್ಯಗೋಸ್ಕರಾನೇ ಸ್ವಾಭಿಮಾನಿ ಸಮಾವೇಶವನ್ನ ನಡೆಸಿದ್ರು. ಸಮಾವೇಶದಲ್ಲಿ ಒಬ್ಬೊಬ್ಬರು ಸಿದ್ದರಾಮಯ್ಯರನ್ನ ಹಾಡಿ ಹೊಗಳಿದ್ರು, ಬಿಜೆಪಿ ಜೆಡಿಎಸ್ ನಾಯಕರನ್ನ ತೆಗಳಿದ್ರು. ಇನ್ನೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರ ಸಿಟ್ಟು ಸಮಾವೇಶದಲ್ಲಿ ಸ್ಫೋಟವಾಯಿತು.
ನನ್ನ ಹೆಂಡತಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವಳಲ್ಲ, ಯಾವತ್ತೂ ಕೂಡ ಹೊರಗಡೆ ಬಂದವಳಲ್ಲ. ಅಂಥವಳನ್ನ ಇವತ್ತು ಬೀದಿಗೆ ತಂದಿದ್ದೀರಲ್ಲ, ಇದು ನ್ಯಾಯನಾ? ನೀವು ಒಪ್ಕೊಳ್ಳಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನೀವು ಕೇಳಬೇಕಾಗ್ತದೆ. ಇವತ್ತು ನಾನು ಒಬ್ಬ ಹಿಂದುಳಿದ ಸಮಾಜದಿಂದ ಬಂದವನಾಗಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ಮೇಲೆ ಸಹಿಸಿಕೊಳ್ಳಿಕ್ಕೆ ಆಗ್ಲಿಲ್ಲ ಅವರಿಗೆ.
ಎರಡನೇ ಸಾರಿ ಸೈ ಮುಖ್ಯಮಂತ್ರಿ ಆಗಿದ್ದದು ಸಹಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಮತ್ತೆ ಬಡವರ ಪರವಾಗಿ ಅನೇಕ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಅವ್ರಿಗೆ ಇನ್ನೂ ಕೂಡ ಹೇಗಾದರೂ ಮಾಡಿ ಸಿದ್ದರಾಮಯ್ಯನವರನ್ನ ಸರ್ ಅಧಿಕಾರದಿಂದ ಇಳಿಸಬೇಕು. ದಿನನಿತ್ಯ ನೋಡಿ, ಯಾವುದೇ ಕಾರಣ ಇಲ್ಲದೇನೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ನನಗೂ ಬೇಸರ ಆಗ್ಬಿಟ್ಟಿದೆ. ನಿಮಗೋಸ್ಕರ ನನ್ನ ಹೋರಾಟವನ್ನ ಮುಂದುವರಿಸ್ತೇನೆ. ನಾನು ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡ್ತೀನೋ ಹೊರತು ಇವರ ಗೊಡ್ಡು ಬೆದರಿಕೆಗಳಿಗೆ, ಇವರ ಹೆದರಿಕೆಗಳಿಗೆ ಜಗ್ಗವನಲ್ಲ, ಬಗ್ಗವನು ಅಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಿದ್ದರಾಮಯ್ಯರನ್ನ ಬಿಜೆಪಿ ಟಾರ್ಗೆಟ್ ಮಾಡ್ತಿದೆ ಅಂತ ಕಿಡಿಕಾರಿರುವ ಸಚಿವರು, ನಾವೆಲ್ಲರೂ ಅವರ ಜೊತೆಗಿರ್ತೀವಿ ಅಂತ ರಾಜೀನಾಮೆ ಕೇಳಿದ ಬಿಜೆಪಿಗೆ ಗುಮ್ಮಿದ್ರು ಸಚಿವರು. ಸಿದ್ದರಾಮಯ್ಯರ ಹೇಳಿಕೆಯನ್ನ ಬಿಜೆಪಿ ಸಹಿಸ್ತಿಲ್ಲ.
ಇವತ್ತು ನಡೆದಿರುವುದು ಒಂದು ಸ್ವಾಭಿಮಾನ. ಸಿದ್ದರಾಮಯ್ಯನವರ ಜೊತೆಯಲ್ಲಿ ನಾವೆಲ್ಲ ಇದ್ದೀವಿ, ನೀವು ಧೈರ್ಯವಾಗಿರ್ಬೇಕು, ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅನ್ನೋ ಮಾತನ್ನ ಹೇಳುವ ಸಂಕೇತ. ದುರದೃಷ್ಟ, ಬಿಜೆಪಿಯವರು ಸಹಿಸ್ಕೊಳಕ್ಕಾಗ್ತಾ ಇಲ್ಲ.
ಸಿದ್ದರಾಮಯ್ಯ ರಾಜ್ಯಕ್ಕೆ ಅನಿವಾರ್ಯ.
ಸಿದ್ದರಾಮಯ್ಯ ಅವರ ಹಿಂದೆ ನಾವು ನಿಲ್ಲಬೇಕನ್ನೋ ಕಾರಣಕ್ಕಾಗಿ ಬೋಸರಾಜ್ ಅವರು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಮುನಿಯಪ್ಪ ಅವರು ಹೇಳಿದಂಗೆ ಅವ್ರ ಜೊತೆ ನಾವು ಗಟ್ಟಿಯಾಗಿ ಉಳಿಬೇಕು. ಅವರಿಗೆ ರಾಜಕೀಯ ಶಕ್ತಿಯನ್ನ ಕೊಡುವಂತ ಕಾರ್ಯಕ್ರಮ ಇಲ್ಲಿ ಆಗ್ಬೇಕು, ಇಡೀ ರಾಜ್ಯ ತುಂಬ ಆಗ್ಬೇಕಂತ ನನ್ನ ಬಯಕೆ ಆಗಿದೆ. ಸಿದ್ದರಾಮಯ್ಯ ಅವರ ಕಾರ್ಯಕ್ರಮ ಈ ರಾಜ್ಯಕ್ಕೆ ಅನಿವಾರ್ಯ ಇದೆ, ಅವಶ್ಯಕತೆ ಕೂಡ ಇದೆ.
ಬಿಜೆಪಿ ತಪ್ಪು ಮಾಡಿ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿದೆ.
ಮೂಡಾದ ಸೈಟ್ ಕೂಡ ಹೊತ್ತಿನ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಿದ್ದಿಲ್ಲ. ಅವತ್ತ ಮೂಡಾದಿಂದ ನೀವು ನಮ್ಮ ಆಸ್ತಿಯನ್ನು ತೆಗೆದುಕೊಂಡು ನಮಗೆ ಪ್ಲಾಟ್ ಕೊಡುವಂತಂತಂದಾಗ ಬಿಜೆಪಿಯ ಸರ್ಕಾರ ಇತ್ತು. ಸಿದ್ದರಾಮಯ್ಯ ಸಾಹೇಬರ ಮಗಕ್ಕೆ ಮಸಿ ಹಚ್ಚುವಂತ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದ್ದಾರೆ. ಈ ರಾಜ್ಯದ ಜನರು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರುವ ಕಾಂಗ್ರೆಸ್ ಕಲಿಗಳೆಲ್ಲ ಬಿಜೆಪಿಯವರ ವಿರುದ್ಧ ಅಬ್ಬರಿಸ್ತಿದ್ದಾರೆ. ಜೆಡಿಎಸ್ ನಾಯಕರನ್ನು ಹೀಗಳಿತಿದ್ದಾರೆ. ಆದ್ರೆ ಅದೇ ಜೆಡಿಎಸ್ ನಾಯಕರು, ಅದೇ ಬಿಜೆಪಿ ನಾಯಕರು ಸಿದ್ದರಾಮಯ್ಯರನ್ನ ಹೊಗಳ್ತಿದ್ದಾರೆ. ಮೊನ್ನೆ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ, ಇವತ್ತು ಬಿಜೆಪಿ ನಾಯಕ ಮಾಜಿ ಸಂಸದ ರಮೇಶ್ ಕತ್ತಿ, ಜೆಡಿಎಸ್ ಉಚ್ಚಾಟಿತ ನಾಯಕ ಸಿಎಂ ಇಬ್ರಾಹಿಂ ಕೂಡ ಸಿದ್ದರಾಮಯ್ಯರನ್ನ ಹಾಡಿ ಹೊಗಳಿದ್ರು.
ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಚಾಮುಂಡೇಶ್ವರಿಯ ಕ್ಷೇತ್ರದಿಂದ ರಾಜಕೀಯವನ್ನ ವಿಧಾನಸಭೆಯನ್ನ ಏನು ಪ್ರವೇಶ ಮಾಡಿದ್ರು, ಅಂದಿನಿಂದ ಇಂದಿನವರೆಗೆ ಕನ್ನಡ ಕಾವಲು ಸಮಿತಿಯಿಂದ ಹಿಡಿದು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಹೇಳಿದ್ರೆ ಚಾಮುಂಡೇಶ್ವರಿ ಆಶೀರ್ವಾದ, ರಾಜ್ಯದ ಜನರ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ಶಕ್ತಿ ಅವರಿಗೆ ಬಂದಿದೆ.
ಸಿದ್ದರಾಮಯ್ಯನವರಂಥ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರರು ನಾವು ಮೊದಲಿಂದ ನೋಡ್ಕೋತಿದ್ವಿ. ಯಾಕಂದ್ರೆ ನಾವು ಜನತಾ ಪರಿವಾರ, ಅವರು ಜನತಾ ಪರಿವಾರ. ಮಾಜಿ ಮುಖ್ಯಮಂತ್ರಿ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ದಕ್ಷ ಎಲ್ಲನೂ ಹೋದ್ರು, ಬಟ್ ಅವ್ರ ಮ್ಯಾಗ ಹೋಗಿ ಎಲ್ಲಿಂದೋ ಬಂದು ಗೂಬೆ ಕುಂತದ. ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಕರೆಗೆ ಅವ್ರಿಗೂ ಇವತ್ತು ಕಳಂಕವನ್ನು ಅಂಟಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ.
ನೋಡ್ರಿ, ಅದು ಟಗರು, ನೀವು ಯಾರು ಅದನ್ನು ಕಟ್ಟಾಕಕ್ಕಾಗಲ್ಲ. ಕುಮಾರಸ್ವಾಮಿ ಅವ್ರ ಮೇಲೆ ಎಷ್ಟು ಎಫ್ ಐ ಆರ್ ಆಗಿದ್ದಾವೆ? ಕೇಂದ್ರದಿಂದ ರಾಜೀನಾಮೆ ಕೊಟ್ಟರು ಅವರು. ಸಿದ್ದರಾಮಯ್ಯನಿಗೆ ಒಂದು ನ್ಯಾಯ, ಕುಮಾರಸ್ವಾಮಿ ಒಂದು ನ್ಯಾಯನ? ಚಿತ್ರದುರ್ಗದ ಮಹಾಸ್ವಾಮಿಗಳಿಗೆ ಪೋಸ್ಕೋ ಕೇಸು ಇದುವರೆಗೆ ಜಾಮೀನಿಲ್ಲ. ಎಂಬತ್ತೆರಡು ವರ್ಷದ ಯಡಿಯೂರಪ್ಪ ಸ್ವಾಮಿನೂ ಅಲ್ಲ, ಮಠಾಧಿಪತಿನೂ ಇಲ್ಲ. ಕೋರ್ಟ್ ಹೇಳುತ್ತೆ is not Tom and Dick and Harry. ಅಯ್ಯೋ, ಅಂದ್ರೆ ಪೋಸ್ಕೋ ಕೇಸು ಯಡಿಯೂರಪ್ಪನಿಗೆ ಬರೋದಿಲ್ವಾ?
ಬಿಜೆಪಿ ಜೆಡಿಎಸ್ ನಾಯಕರು ಸಿದ್ದರಾಮಯ್ಯರನ್ನ ಹಾಡಿ ಹೊಗಳ್ತಿದ್ದಂತೆ ಸಿಟ್ಟಾಗಿದ್ದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ರಾಜಕಾರಣದಲ್ಲಿ ಕೆಲವರಿಗೆ ಬೇಕಾದ ಸ್ಥಾನಮಾನ ಸಿಗದಿದ್ದಾಗ ಪಕ್ಷದ ವಿರುದ್ಧ ಮಾತಾಡ್ತಾರೆ ಅಂತ ಗುಡುಗಿದ್ರು.
ತಮಗೆ ಬೇಕಾದ ಸ್ಥಾನ ಸಿಗಲಿಲ್ಲ, ತಮಗೆ ಬೇಕಾದ ಜಾಗ ಸಿಗಲಿಲ್ಲ, ತಮಗೆ ಬೇಕಾದ ಟಿಕೆಟ್ ಸಿಗಲಿಲ್ಲ, ತಮಗೆ ಬೇಕಾದಂಥ ಮಂತ್ರಿ ಸ್ಥಾನ ಸಿಗಲಿಲ್ಲ ಅಂತಂದ್ರೆ ಅವರು ಪಕ್ಷದ ವಿರುದ್ಧವಾಗಿ ಮಾತನಾಡೋದು, ಪಕ್ಷ ಬಿಡೋದು, ಮತ್ತೊಂದು ಪಕ್ಷಕ್ಕೆ ಹೋಗೋದು, ಇದು ಬಹಳ ಒಂದು ಅಂದ್ರೆ ಪ್ರತಿಯೊಂದು ಪೊಲಿಟಿಕಲ್ ಪಾರ್ಟಿಗೆ ಅದರದ್ದೇ ಆದಂಥ ಒಂದು ವಿಚಾರಧಾರೆ ಇರ್ತದೆ. ಅದೆಲ್ಲವೂ ಬಿಟ್ಟು ತಮಗೆ ತಮ್ಮ ಸ್ವಂತದ ಅಧಿಕಾರ ಸ್ಥಾನಮಾನಕ್ಕಾಗಿ ಬಡದಾಡೋರು ಜಾಸ್ತಿ ಆಗಿರೋದಕ್ಕೆ ಇವೆಲ್ಲ ಕಾರಣ.
ಯಾರು ಏನೇ ಹೇಳಿ ಸಿದ್ದರಾಮಯ್ಯ ಮೂಡಾ ಕೇಸಲ್ಲಿ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ ಅಂತಿರೋ ಕೈ ನಾಯಕರು ಸಿಎಂಗೆ ಜೈಕಾರ ಹಾಕ್ತಿದ್ದಾರೆ. ಈಗ ಬಿಜೆಪಿ ಜೆಡಿಎಸ್ ಯಾವ ಅಸ್ತ್ರ ಪ್ರಯೋಗಿಸುತ್ತೋ ನೋಡಬೇಕು. Political bureau, news eighteen.
Mysuru ಅಭಿವೃದ್ಧಿ ಪ್ರಾಧಿಕಾರದ ಹಗರಣದಲ್ಲಿ ಸಿಎಂ ಕುಟುಂಬ ಸಿಲುಕಿದೆ. ಇದರ ತನಿಖೆ ಚುರುಕುಗೊಳಿಸಿರುವ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ಮೂಡಾ ಕಚೇರಿಗೆ ಎಂಟ್ರಿ ಕೊಟ್ಟು ದಾಖಲೆಗಳನ್ನ ಹುಡುಕಾಡಿದ್ದಾರೆ. ಮತ್ತೊಂದು ಕಡೆ ತನಿಖಾ ತಂಡಕ್ಕೆ ಬೇಕಾದ ದಾಖಲೆಗಳನ್ನ ನೀಡೋದು ಮೂಡಾ ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿದೆ.
ಸಿಎಂ ಸಿದ್ದರಾಮಯ್ಯ ಕುಟುಂಬದ ವಿರುದ್ಧ ಮೂಡಾ ಹಗರಣದ ತನಿಖೆ ಚುರುಕುಗೊಂಡಿದೆ. ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗುತ್ತಿದ್ದಂತೆ ಮೂಡಾದಿಂದ ಪಡೆದಿದ್ದ ಹದಿನಾಲ್ಕು ಸೈಟ್ಗಳನ್ನು ಪತ್ನಿ ಪಾರ್ವತಿ ಮೂಡಾಗೆ ವಾಪಸ್ ನೀಡಿದ್ರು. ಹೀಗಾಗಿ ನಿನ್ನೆ ಮೈಸೂರಿನ ವಿಜಯನಗರ ಬಡಾವಣೆಯಲ್ಲಿ ಸೈಟ್ಗಳಿರುವ ಜಾಗಕ್ಕೆ ತೆರಳಿ ಮಹಜರ್ ಮಾಡಿದ ಲೋಕಾಯುಕ್ತ ತಂಡ ಇವತ್ತು ಮೂಡಾ ಕಚೇರಿಗೆ ಎಂಟ್ರಿ ಕೊಟ್ಟು ದಾಖಲೆಗಳನ್ನ ತಲಾಶ್ ಮಾಡಿದೆ. ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದ ತನಿಖಾ ತಂಡ ಮೂಡಾದಲ್ಲಿ ದಾಖಲೆಗಳ ಪರಿಶೀಲನೆ ನಡೆಸಿತು. ಸಿಎಂ ಪತ್ನಿಗೆ ಹಂಚಿಕೆ ಆಗಿದ್ದ ಹದಿನಾಲ್ಕು ಸೈಟ್ಗಳ ಮೂಲ ದಾಖಲೆಗಳನ್ನು ಸಂಗ್ರಹಿಸಬೇಕಾಗಿದೆ. ಇದಕ್ಕಾಗಿ ಲಕ್ಷಕ್ಕೂ ಹೆಚ್ಚು ಪ್ರತಿಗಳ ದಾಖಲೆಗಳನ್ನು ಲೋಕ ತಂಡ ಶೋಧ ಕಾರ್ಯ ನಡೆಸುತ್ತಿದೆ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಆರೋಪಿಗಳ ವಿಚಾರಣೆ ನಡೆಸಲು ತನಿಖಾ ತಂಡ ಸಿದ್ಧತೆ ಮಾಡಿಕೊಂಡಿದೆ. ಮೊದಲಿಗೆ ಎ ಫೋರ್ ದೇವರಾಜು ವಿಚಾರಣೆಗೆ ಸಿದ್ಧತೆ ನಡೆದಿದೆ. ಬಳಿಕ ಸಿಎಂ ಸಿದ್ದರಾಮಯ್ಯ ಅವರ ಬಾಮೈದ ಎ ತ್ರೀ ಆಗಿರುವ ಮಲ್ಲಿಕಾರ್ಜುನರನ್ನ ವಿಚಾರಣೆ ನಡೆಸಲಾಗುತ್ತದೆ. ಆ ಬಳಿಕ ಸಿದ್ದರಾಮಯ್ಯರ ಪತ್ನಿ ಎ ಟು ಪಾರ್ವತಿ ಅವರನ್ನ ವಿಚಾರಣೆ ನಡೆಸಿ ಕೊನೆಗೆ ದಸರಾ ಹಬ್ಬದ ಬಳಿಕ ಎ ಒನ್ ಸಿದ್ದರಾಮಯ್ಯರನ್ನ ವಿಚಾರಣೆ ನಡೆಸಲು ಲೋಕಾಯುಕ್ತ ಪ್ಲಾನ್ ಮಾಡಿದೆ. ಉಳಿದ ಮೂವರು ಆರೋಪಿಗಳನ್ನ ಮುಂದಿನ ವಾರ ವಿಚಾರಣೆಗೆ ಕರೆಯುವ ಸಾಧ್ಯತೆಯೂ ಇದೆ. ಇನ್ನು ಕೆಸರೆ ಗ್ರಾಮದಲ್ಲಿನ ಭೂಮಿಯ ಮೂಲಕ್ಕೆ ಕೈ ಹಾಕಿರೋ ಅಧಿಕಾರಿಗಳು ಹತ್ತಾರು ಮಾಹಿತಿ ಕಲೆ ಹಾಕುವುದಕ್ಕೆ ಮುಂದಾಗಿದ್ದಾರೆ. ಮೈಸೂರು ತಾಲೂಕಿನ ಕೆಸರೆ ಗ್ರಾಮದ ಮೂರು ಪಾಯಿಂಟ್ ಒಂದು ಆರು ಎಕರೆ ಭೂಮಿಯ ಮೂಲ ಏನು, ಭೂಮಿಯ ಮೂಲ ಮಾಲೀಕರು ಯಾರು, ಭೂಮಿಯನ್ನ ಯಾರು ಯಾರಿಗೆ ಮಾರಿದ್ರು ಎಂಬ ಬಗ್ಗೆ ತನಿಖಾ ತಂಡ ಮಾಹಿತಿ ಸಂಗ್ರಹಿಸುತ್ತಿದೆ. ಅಷ್ಟೇ ಅಲ್ಲ, ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನನ್ನ ಮೊದಲು ಯಾರು ಖರೀದಿಸಿದ್ದು, ಈ ಜಮೀನು ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಹೇಗೆ ಬಂತು ಎಂಬ ಬಗ್ಗೆಯೂ ತನಿಖೆ ಆಗ್ತಿದೆ. ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯರ ಪಾತ್ರ ಏನು, ವಿಜಯನಗರ ಬಡಾವಣೆಯಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಮೂಡ ಹಂಚಿದ್ದು ಹೇಗೆ, ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನಗಳನ್ನ ಹಂಚಿಕೆಯ ಸೂತ್ರ ಏನು ಎಂಬ ಬಗ್ಗೆಯೂ ಪತ್ತೆ ಹಚ್ಚಬೇಕಾಗಿದೆ. ಮೂಡ ಕಚೇರಿಗೆ ಬಂತು ನಾಲ್ಕು ಜೆರಾಕ್ಸ್ ಮೆಷಿನ್. ಮೂಡ ಅಧಿಕಾರಿಗಳು, ಲೋಕಾಯುಕ್ತ ತಂಡ, ಇಡಿ ಹಾಗೂ ನಿವೃತ್ತ ನ್ಯಾಯಮೂರ್ತಿ ಪಿಎನ್ ದೇಸಾಯಿ ಸಮಿತಿಗೆ ಎಂಟು ಲಕ್ಷಕ್ಕೂ ಅಧಿಕ ಪುಟಗಳ ದಾಖಲೆಗಳನ್ನು ಒದಗಿಸಬೇಕಾಗಿದೆ. ಇದಕ್ಕಾಗಿಯೇ ನಾಲ್ಕು ಜೆರಾಕ್ಸ್ ಮೆಷಿನ್ಗಳನ್ನ ಮೂಡ ಬಾಡಿಗೆಗೆ ತರಿಸಿಕೊಂಡಿದೆ. ಈಗಾಗಲೇ ಮೂಡಾದಲ್ಲಿ ಹದಿನಾಲ್ಕಕ್ಕೂ ಹೆಚ್ಚು ಜೆರಾಕ್ಸ್ ಮೆಷಿನ್ಗಳಿದ್ದು, ಇದರ ಜೊತೆಗೆ ಇನ್ನೂ ನಾಲ್ಕು ಮೆಷಿನ್ಗಳು ಸೇರ್ಪಡೆಯಾಗಿವೆ. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಎಲ್ಲಾ ದಾಖಲೆಗಳನ್ನ ಸರ್ಟಿಫೈಡ್ ಮಾಡಿ ಎಂಟು ಲಕ್ಷಕ್ಕೂ ಅಧಿಕ ಜೆರಾಕ್ಸ್ ಪ್ರತಿಗಳನ್ನ ಸಲ್ಲಿಸುವುದೇ ಮೂಡಾ ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿದೆ. ಒಟ್ನಲ್ಲಿ ಮೂಡಾ ಹಗರಣದ ತನಿಖಾ ಕಾರ್ಯ ವೇಗವಾಗಿ ಸಾಗ್ತಿದ್ದು, ಅಕ್ರಮ ನಡೆದಿದ್ಯಾ ಇಲ್ಲ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. Bureau report, news eighteen.
ಮುಂಗಾರು ಮಳೆ ಅಬ್ಬರಕ್ಕೆ ತತ್ತರಿಸಿದ್ದ ಉತ್ತರ ಕರ್ನಾಟಕದಲ್ಲಿ ಈಗ ಹಿಂಗಾರು ಮಳೆ ಆರ್ಭಟಿಸುತ್ತಿದೆ. ಜನರ ಬದುಕನ್ನ ಹಿಂಗಾರು ಮಳೆ ಹಿಂಡಿ ಹಿಪ್ಪೆ ಮಾಡಿದೆ. ಊರೂರೇ ಮುಳುಗಿವೆ, ಜಮೀನುಗಳು ಜಲಸಮಾಧಿಯಾಗಿವೆ.
ಮಳೆ ಆರ್ಭಟ, ಮುಳುಗಿದ ಮೈನ್ಸ್ ಲಾರಿ. ಗಣಿನಾಡು ಬಳ್ಳಾರಿಯಲ್ಲಿ ಮಳೆ ಅಬ್ಬರಿಸಿದೆ. ಸಂಡೂರಿನಲ್ಲಿ ಸುರಿದಂತ ಮಳೆಗೆ ಭಾರೀ ಅವಾಂತರವೇ ಸೃಷ್ಟಿಯಾಗಿದೆ. ನಂದಿಹಳ್ಳಿ ವಾಷಿಂಗ್ ಪ್ಲಾಂಟ್ ಬಳಿಯ ಮೈನಿಂಗ್ ಏರಿಯಾದಲ್ಲಿ ನೀರು ನಿಂತು ನೂರಾರು ಲಾರಿಗಳು ಜಲಾವೃತವಾಗಿದ್ವು. ಕುಮಾರಸ್ವಾಮಿ ಬೆಟ್ಟದಲ್ಲಿ ಸುರಿದಂತ ಮಳೆಯಿಂದಾಗಿ ಲಾರಿಗಳೆಲ್ಲ ತೇಲಾಡಿವೆ.
ಹಳ್ಳದಲ್ಲಿ ಕೊಚ್ಚಿ ಹೋಯಿತು ಮಿನಿ ಲಾರಿ. ಇನ್ನು ವಿಜಯನಗರ ಜಿಲ್ಲೆಯಲ್ಲೂ ಭಾರೀ ಮಳೆಯಾಗಿದೆ. ಪಿಚಾರಹಟ್ಟಿ ಹೊರವಲಯದಲ್ಲಿ ಹಳ್ಳ ದಾಟುವ ವೇಳೆ ಕೂದಲೆಳೆಯಲ್ಲಿ ದುರಂತವೊಂದು ತಪ್ಪಿದೆ. ಹಳ್ಳದ ನೀರಲ್ಲಿ ಮಿನಿ ಲಾರಿ ಕೊಚ್ಚಿ ಹೋಗಿದ್ದು ಅದೃಷ್ಟವಶಾತ್ ಇದರಲ್ಲಿದ್ದಂಥ ಕಾರ್ಮಿಕರು ಸೇಫ್ ಆಗಿದ್ದಾರೆ. ವಿಜಯನಗರದಲ್ಲಿ ಹೊಸಪೇಟೆಯಲ್ಲೂ ಕೂಡ ಮಳೆಯ ನರ್ತನ ಜೋರಾಗಿತ್ತು. ಸಂಡೂರು ಭಾಗದಲ್ಲಿ ಭಾರೀ ಮಳೆಯಾದಂಥ ಹಿನ್ನೆಲೆಯಲ್ಲಿ ರಾಯರ ಕೆರೆ ಪ್ರದೇಶದ ಹೊಲಗಳಿಗೆ ನೀರು ನುಗ್ಗಿ ಬೆಳೆ ನಾಶವಾಗಿದೆ. ವರ್ಣಾರ್ಭಟಕ್ಕೆ ಕುಸಿದು ಬಿತ್ತು ಮನೆ. ನೋಡಿದ್ರಲ್ಲ ಈ ದೃಶ್ಯವನ್ನ? ಅಬ್ಬಾ, ಈ ವ್ಯಕ್ತಿ ಬದುಕಿದ್ದೆ ರೋಚಕ. ಕೊಪ್ಪಳದ ಗಂಗಾವತಿಯ ಡಾಣಾಪುರದಲ್ಲಿ ಭಾರಿ ಮಳೆಗೆ ಮನೆ ಕುಸಿದು ಬಿದ್ದಿದೆ. ಮನೆಯಲ್ಲಿ ಮಲಗಿದ್ದಂಥ ವ್ಯಕ್ತಿಯ ಮೇಲೇನೆ ಮನೆ ಬೀಳ್ತಾ ಇದ್ದಂತೆ ದೊಡ್ಡ ಅನಾಹುತವೇ ನಡೆದೋಯ್ತು ಅಂದ್ಕೊಂಡಿದ್ರು. ಕೊನೆಗೆ ಗ್ರಾಮಸ್ಥರೇ ಸೇರ್ಕೊಂಡು ಮಣ್ಣಲ್ಲಿ ಹೂತು ಹೋಗಿದ್ದಂಥ ಪ್ರಕಾಶ್ನನ್ನ ರಕ್ಷಣೆ ಮಾಡಿದ್ದಾರೆ. ಚಿತ್ರದುರ್ಗದ ಹಿರಿಯೂರಿನಲ್ಲೂ ಮಳೆ ಅಬ್ಬರಿಸಿದೆ. ಗೊರ್ಲಟ್ಕು ಬಳಿ ಹೈವೇ ಕಾಮಗಾರಿಗೆ ಅಂತ ತಂದಿದ್ದಂತ ಮಣ್ಣೆಲ್ಲ ರಸ್ತೆ ಮೇಲೆ ಬಿದ್ದಿದೆ. ಇದರಿಂದಾಗಿ ಬೆಂಗಳೂರು ಪುಣೆ ಹೈವೇಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಜೆಸಿಬಿ ಮೂಲಕ ಮಣ್ಣು ತೆರವು ಮಾಡಿ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ರು. ಹೊಸದುರ್ಗದಲ್ಲೂ ವರುಣನ ಆರ್ಭಟ ಜೋರಾಗಿತ್ತು. ಭಾರಿ ಮಳೆಯಿಂದಾಗಿ ಬೆನಕನಹಳ್ಳಿ ಹಿರೇಹಳ್ಳ ಮೈದುಂಬಿ ಹರಿದಿದೆ. ಹಳ್ಳದಲ್ಲಿ ಕೊಚ್ಚಿಕೊಂಡು ಬಂದಿದ್ದಂಥ ಕಸವನ್ನ ಸ್ಥಳೀಯರೇ ಕ್ಲೀನ್ ಮಾಡಿದ್ದಾರೆ. ಯಾದಗಿರಿಯಲ್ಲೂ ಕೂಡ ಮಳೆ ಅಬ್ಬರಿಸಿದೆ. ವರುಣನ ಅಬ್ಬರಕ್ಕೆ ಪಗಲಾಪುರ ಸೇತುವೆ ಮತ್ತೆ ಕುಸಿದು ಬಿದ್ದಿದೆ. ಹೀಗಾಗಿ ವಾಹನ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಇನ್ನು ವಡಗೇರ ತಾಲೂಕಿನ ಬೂದಿನಾಳ ಗ್ರಾಮದಲ್ಲಿ ಗಾಳಿ ಸಹಿತ ಮಳೆಗೆ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಬೀದರ್ನ ಬಸವ ಕಲ್ಯಾಣದಲ್ಲೂ ಕೂಡ ಭಾರೀ ಮಳೆ ಆಗಿದ್ದು ರೈತರು ಪರದಾಟವನ್ನು ಮಾಡಿದ್ದಾರೆ. ಯಕಲೂರವಾಡಿಯಲ್ಲಿ ಗ್ರಾಮದ ಕಿರು ಅಣೆಕಟ್ಟು ತುಂಬಿ ಹರಿತಾ ಇದೆ. ಇದರಿಂದಾಗಿ ಹೊಲಕ್ಕೆ ಹೋಗಿದ್ದಂತ ರೈತರು ಮನೆಗೆ ವಾಪಸ್ಸಾಗ್ಲಿಕ್ಕೆ ಸಾಧ್ಯವಾಗದೆ ಪರದಾಟವನ್ನು ಮಾಡಿದ್ದಾರೆ. ಕೊನೆಗೆ ಹಗ್ಗದ ಸಹಾಯದಿಂದ ಹಳ್ಳ ದಾಟಿಸಿ ರಕ್ಷಣೆ ಮಾಡಲಾಯಿತು. ಇನ್ನು ನೂರಾರು ಎಕರೆಯಲ್ಲಿ ಬೆಳೆದಿದ್ದಂಥ ಸೋಯಾ, ತೊಗರಿ, ಹೆಸರು ನೆಲಕಚ್ಚಿದ್ದು ರೈತರು ಕಂಗಾಲಾಗಿದ್ದಾರೆ. ತುಮಕೂರು ಜಿಲ್ಲೆಯಲ್ಲೂ ಕೂಡ ಮಳೆ ಅಬ್ಬರಿಸಿದೆ. ಶಿರಾ ತಾಲೂಕಿನ ಲಕ್ಕನಹಳ್ಳಿ ಗ್ರಾಮದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ಗ್ರಾಮದ ಬಹುತೇಕ ಮನೆಗಳಿಗೆ ನೀರು ನುಗ್ಗಿ ಜನ ಪರದಾಟವನ್ನು ಮಾಡಿದ್ದಾರೆ. ಚಿಕ್ಕಮಗಳೂರಿನ ಶೃಂಗೇರಿ ತಾಲೂಕಿನಲ್ಲೂ ಕೂಡ ಭಾರೀ ಮಳೆ ಆಗಿದೆ. ವೀಕೆಂಡ್ ಅಂತ ಕಾಫಿ ನಾಡಿಗೆ ಬಂದಿದ್ದಂತ ಪ್ರವಾಸಿಗರೆಲ್ಲ ಪರದಾಟವನ್ನು ಮಾಡ್ತಿದ್ದಾರೆ. ಒಟ್ನಲ್ಲಿ ಹಿಂಗಾರು ಹೊಡೆತಕ್ಕೆ ರೈತರ ಬದುಕು ತೊಯ್ದು ತೊಪ್ಪೆ ಆಗ್ತಾ ಇದ್ದು, ಮುಂಗಾರು ಮಳೆಯಿಂದ ಅಳಿದುಳಿದ ಬೆಳೆಯೂ ಕೂಡ ಈಗ ಸರ್ವನಾಶವಾಗ್ತಾ ಇದೆ. Bureau report, news eighteen.
ಲೋಕಸಭೆಯಲ್ಲಿ ಹಿನ್ನಡೆ ಅನುಭವಿಸಿದ್ದ ಬಿಜೆಪಿಗೆ ಜಮ್ಮು ಕಾಶ್ಮೀರ, ಹರಿಯಾಣ ಗೆಲ್ಲುವ ಕನಸು ಕಟ್ಟಿಕೊಂಡಿದೆ. ಎರಡು ರಾಜ್ಯಗಳ ವಿಧಾನಸಭಾ ಮುಗಿದಿದ್ದು ಅಭ್ಯರ್ಥಿಗಳ ಭವಿಷ್ಯ ಭದ್ರವಾಗಿದೆ. ಆದರೆ ಎಲೆಕ್ಷನ್ ಆಗ್ತಾ ಇದ್ದಂತೆ ಬಂದಿರುವ ಸಮೀಕ್ಷೆಗಳು ಬಿಜೆಪಿಗೆ ಹಿನ್ನಡೆ ಆಗತ್ತೆ ಅಂತ ಹೇಳ್ತಾ ಇವೆ.
ಉತ್ತರ ಭಾರತದಲ್ಲಿ ಬಿಜೆಪಿ ಕಾಂಗ್ರೆಸ್ಗೆ ಪ್ರತಿಷ್ಠೆ ಆಗಿರುವ ಹರಿಯಾಣ, ಜಮ್ಮು ಕಾಶ್ಮೀರ ರಾಜ್ಯಗಳಿಗೆ ವಿಧಾನಸಭಾ ಚುನಾವಣೆ ಮುಕ್ತಾಯ ಆಗಿದೆ. ಇವತ್ತು ಹರಿಯಾಣದ ಎಲ್ಲಾ ತೊಂಬತ್ತು ಕ್ಷೇತ್ರಗಳಿಗೆ ಮತದಾನ ಆಯಿತು. ಜಮ್ಮು ಕಾಶ್ಮೀರಕ್ಕೆ ಅಕ್ಟೋಬರ್ ಒಂದರಂದೇ ವೋಟಿಂಗ್ ಮುಗಿದಿದ್ದು, ಅಭ್ಯರ್ಥಿಗಳ ಭವಿಷ್ಯ ಅಕ್ಟೋಬರ್ ಎಂಟರಂದು ಹೊರಬೀಳಲಿದೆ. ಹರಿಯಾಣ ಮತದಾನ ಆಗ್ತಿದ್ದಂತೆ ಸಂಜೆ ಆರು ಮೂವತ್ತರ ಬಳಿಕ ಚುನಾವಣೋತ್ತರ ಸಮೀಕ್ಷೆಗಳು ಹೊರಬಂತು. ಸಮೀಕ್ಷೆಗಳ ಪ್ರಕಾರ ಎರಡೂ ರಾಜ್ಯಗಳಲ್ಲೂ ಬಹುತೇಕ ಕಾಂಗ್ರೆಸ್ ಗೆಲ್ಲುವ ಭವಿಷ್ಯ ನುಡಿಯಲಾಗಿದೆ. ಹತ್ತು ವರ್ಷಗಳ ಬಳಿಕ ಕಣಿವೆ ರಾಜ್ಯ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಆಗಿದ್ದು, ಯಾರಿಗೆ ಎಷ್ಟೆಷ್ಟು ಸೀಟು ಸಿಗುತ್ತೆ, ಚುನಾವಣೋತ್ತರ ಸಮೀಕ್ಷೆಗಳು ಏನ್ ಹೇಳ್ತವೆ ನೋಡೋಣ. ಜಮ್ಮು ಕಾಶ್ಮೀರದಲ್ಲಿ ಒಟ್ಟು ತೊಂಬತ್ತು ಕ್ಷೇತ್ರಗಳಿದ್ದು ಮ್ಯಾಜಿಕ್ ನಂಬರ್ ನಲವತ್ತಾರು ಬೇಕಿದೆ. ಸಿ ವೋಟರ್ಸ್ ಪ್ರಕಾರ ಕಾಂಗ್ರೆಸ್ ಮಿತ್ರ ಪಕ್ಷ ನಲವತ್ತರಿಂದ ನಲವತ್ತೆಂಟು ಸೀಟ್, ಪಿಡಿಪಿ ಆರರಿಂದ ಹನ್ನೆರಡು ಸೀಟ್, ಬಿಜೆಪಿ ಇಪ್ಪತ್ತೇಳರಿಂದ ಮೂವತ್ತೆರಡು ಸೀಟ್ ಪಡೆಯಬಹುದು. ಇತರರು ಆರರಿಂದ ಹನ್ನೊಂದು ಸೀಟ್ಗಳನ್ನ ಗೆಲ್ಲಲಿದೆ ಅಂತೆ. ದೈನಿಕ ಭಾಸ್ಕರ್ ಹೇಳುವ ಪ್ರಕಾರ ಮಿತ್ರ ಪಕ್ಷ ಮೂವತ್ತೈದರಿಂದ ನಲವತ್ತು, ಪಿಡಿಪಿ ನಾಲ್ಕರಿಂದ ಏಳು, ಬಿಜೆಪಿ ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ಗಳನ್ನ ಗೆದ್ರೆ ಅದರ್ಸ್ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಸೀಟ್ಗಳನ್ನ ಗೆಲ್ಲುತ್ತದೆ ಅಂತ ಹೇಳಿದೆ. ಗುಲಿಸ್ತಾನ್ ನ್ಯೂಸ್ ಸಮೀಕ್ಷೆ ಪ್ರಕಾರ ಮಿತ್ರ ಪಕ್ಷ ಮೂವತ್ತೊಂದರಿಂದ ಮೂವತ್ತಾರು, ಪಿಡಿಪಿ ಐದರಿಂದ ಏಳು, ಬಿಜೆಪಿ ಇಪ್ಪತ್ತೆಂಟರಿಂದ ಮೂವತ್ತು ಸೀಟ್ಗಳನ್ನ ಗೆಲ್ಲುತ್ತದೆ ಅಂತೆ. ಅದರ್ಸ್ ಹತ್ತೊಂಬತ್ತರಿಂದ ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಗೆಲುವಿನ ಕೇಕೆ ಹಾಕುತ್ತದೆ ಅಂತ ಗುಲಿಸ್ತಾನ್ ನ್ಯೂಸ್ ಹೇಳಿದೆ. ಪೀಪಲ್ ಪ್ಲಸ್ ಸಮೀಕ್ಷೆ ಕೂಡ ಮಿತ್ರ ಪಕ್ಷ ನಲವತ್ತಾರರಿಂದ ಐವತ್ತು ಸೀಟ್ ಗೆದ್ದು ಸರ್ಕಾರ ರಚಿಸಲಿದೆ ಅಂತ ಹೇಳಿದೆ. ಹಾಗೆಯೇ ಪಿಡಿಪಿ ಏಳರಿಂದ ಹನ್ನೊಂದು ಸೀಟ್, ಬಿಜೆಪಿ ಇಪ್ಪತ್ಮೂರರಿಂದ ಇಪ್ಪತ್ತೇಳು ಸೀಟ್ಗಳನ್ನ ಗೆಲ್ಲುತ್ತದೆ ಅಂತೆ. ಅದರ್ಸ್ ಆರರಿಂದ ಹತ್ತು ಕ್ಷೇತ್ರಗಳಲ್ಲಿ ಜಯ ಸಾಧಿಸುವ ಸಾಧ್ಯತೆ ಇದೆ. ಹರಿಯಾಣದಲ್ಲಿ ಏನಾಗಲಿದೆ ಅಂತ ನೋಡುವುದಾದ್ರೆ, ಹರಿಯಾಣದಲ್ಲೂ ತೊಂಬತ್ತು ಕ್ಷೇತ್ರಗಳಿದ್ದು ಮ್ಯಾಜಿಕ್ ನಂಬರ್ ನಲವತ್ತಾರು ಬೇಕಿದೆ. ದೈನಿಕ ಭಾಸ್ಕರ್ ಸಮೀಕ್ಷೆ ಪ್ರಕಾರ ಬಿಜೆಪಿ ಇಪ್ಪತ್ತೆರಡು ಕ್ಷೇತ್ರ, ಕಾಂಗ್ರೆಸ್ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆದ್ರೆ ಅದರ್ಸ್ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲ್ಲಲಿದೆ ಅಂತ ಹೇಳಿದೆ. ಧ್ರುವ್ ರಿಸರ್ಚ್ ಪ್ರಕಾರ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಲಿದೆ ಅಂತೆ. ಆರು ಕ್ಷೇತ್ರಗಳು ಅದರ್ಸ್ ಪಾಲಾಗ್ಲಿವೆ. ಪಿ ಮಾರ್ಕ್ ಸಮೀಕ್ಷೆ ಪ್ರಕಾರ ಬಿಜೆಪಿ ಮೂವತ್ತೊಂದು ಸೀಟು, ಕಾಂಗ್ರೆಸ್ ಐವತ್ತಾರು ಸೀಟು, ಅದರ್ಸ್ ಮೂರು ಕ್ಷೇತ್ರಗಳಲ್ಲಿ ಜಯ ಸಾಧಿಸಲಿದ್ದು, ಇದು ಕೂಡ ಕಾಂಗ್ರೆಸ್ಗೆ ಅಧಿಕಾರ ನೀಡಿದೆ. ಪೀಪಲ್ ಪ್ಲಸ್ ಹೇಳುವ ಪ್ರಕಾರ ಬಿಜೆಪಿಗೆ ಸೋಲಾಗಲಿದೆ ಅಂತೆ. ಬಿಜೆಪಿ ಕೇವಲ ಇಪ್ಪತ್ತಾರು ಸೀಟು, ಕಾಂಗ್ರೆಸ್ ಮೈತ್ರಿ ಪಕ್ಷ ಐವತ್ತೈದು ಸೀಟು ಹಾಗೂ ಅದರ್ಸ್ ಒಂಬತ್ತು ಕ್ಷೇತ್ರಗಳಲ್ಲಿ ಜಯಭೇರಿ ಬಾರಿಸಲಿದೆ.
ಹರಿಯಾಣದಲ್ಲಿ ಬಿಜೆಪಿ ನಾಯಕ ಹಾಗೂ ಸಿಎಂ ಸೈನಿ, ಕಾಂಗ್ರೆಸ್ನ ಭೂಪಿಂದರ್ ಸಿಂಗ್ ಹೂಡಾ, ವಿನೇಶ್ ಫೋಗಟ್ ಮತ್ತು ಜೆಜೆಪಿಯ ದುಷ್ಯಂತ್ ಚೌತಾಲಾ ಸೇರಿ ಸಾವಿರದ ಇಪ್ಪತ್ತೇಳು ಅಭ್ಯರ್ಥಿಗಳು ಅಖಾಡದಲ್ಲಿದ್ದಾರೆ. ಸಮೀಕ್ಷೆಗಳ ಪ್ರಕಾರ ಇಂಡಿಯಾ ಕೂಟ ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ ಎನ್ಡಿಎಗೆ ಬಹುದೊಡ್ಡ ನಷ್ಟ ಆಗೋದಂತೂ ಸತ್ಯ. ಸಮೀಕ್ಷೆಗಳು ಏನಾದರೂ ಬರಲಿ, ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಕಮಲ ಕಲಿಗಳ ನಿರೀಕ್ಷೆ. Bureau report, news eighteen.
ವಿಶ್ವವಿಖ್ಯಾತ ಮೈಸೂರು ದಸರಾ ನವರಾತ್ರಿ ಉತ್ಸವದ ವೈಭವ ಮೂರನೇ ದಿನವೂ ಅದ್ಧೂರಿಯಾಗಿ ನಡೀತಿದ್ದು, ರೈತ ದಸರಾ ಮತ್ತು ಮತ್ಸ್ಯ ಮೇಳ ಮತ್ತಷ್ಟು ಮೆರುಗು ಕೊಟ್ಟಿದೆ. ಹಳ್ಳಿಕಾರ್ ತಳಿ, ಬಂಡೂರ್ ಕುರಿ, ಕೃಷಿ ಯಂತ್ರಗಳು, ಧಾನ್ಯಗಳು, ಅಲ್ಲದೆ ಬಣ್ಣ ಬಣ್ಣದ ವಿವಿಧ ತಳಿಯ ಮೀನುಗಳು ರೈತ ಲೋಕವನ್ನ ಸೃಷ್ಟಿ ಮಾಡಿತ್ತು. ಅಲ್ಲದೆ ರೈತರನ್ನ ಆಕರ್ಷಣೆ ಮಾಡಿದ್ರೆ ಯೋಗ ದಸರಾ, ಪಾರಂಪರಿಕ ಉಡುಗೆಯಲ್ಲಿ ಟಾಂಗ್ ಸವಾರಿ ಕೂಡ ಅಷ್ಟೇ ವಿಶೇಷವಾಗಿತ್ತು.
ಸಾಂಸ್ಕೃತಿಕ ನಗರಿ ಮೈಸೂರು ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಅರಮನೆ ಅಂಗಳದಲ್ಲಿ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗ್ತಿದ್ದು, ಎಲ್ಲಿ ನೋಡಿದ್ರೂ ಪ್ರವಾಸಿಗರ ದಂಡೇ ಕಾಣ್ತಿದೆ. ನವರಾತ್ರಿಯ ಮೂರನೇ ದಿನವಾದ ಇಂದು ಯೋಗ ದಸರಾ ಹಾಗೂ ರೈತ ದಸರಾದ ದರ್ಬಾರ್ ಜೋರಾಗಿತ್ತು. ಬೆಳಗ್ಗೆ ಏಳು ಗಂಟೆಗೆ ಮೈಸೂರು ದಸರಾದ ಮೂರನೇ ದಿನದ ಸಂಭ್ರಮ ಶುರುವಾಗಿತ್ತು. ನಂದಿ ಧ್ವಜಸ್ತಂಭಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ರೈತ ದಸರಾಗೆ ಸಚಿವ ಚಲುವರಾಯಸ್ವಾಮಿ ಚಾಲನೆ ನೀಡಿದ್ರು. ರೈತ ದಸರಾದಲ್ಲಿ ರೈತರಿಗೆ ಉತ್ತೇಜನವನ್ನ ನೀಡುವ ನಿಟ್ಟಿನಲ್ಲಿ ಬಂಡೂರು ಕುರಿ ಜೊತೆಗೆ ಆಂಧ್ರದ ಓಂಗೋಲ್, ಗಿರ್ ತಳಿ, ಹಳ್ಳಿಕಾರ್ ಹೋರಿಗಳನ್ನ ಪ್ರದರ್ಶನಕ್ಕೆ ಇಡಲಾಗಿತ್ತು. ಇದರ ಜೊತೆಗೆ ದೇಶ ವಿದೇಶಗಳ ಅಪರೂಪದ ಅಲಂಕಾರಿಕ ಮೀನುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಮತ್ಸ್ಯ ಮೇಳಕ್ಕೆ ಪ್ರವಾಸಿಗರು ಫಿದಾ ಆಗಿದ್ದಾರೆ. ಇನ್ನು ಯೋಗಕ್ಕೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ವಸ್ತು ಪ್ರದರ್ಶನ ಆವರಣದಲ್ಲಿ ಯೋಗ ದಸರಾವನ್ನು ಆಚರಣೆ ಮಾಡಲಾಯಿತು. ಈ ವೇಳೆ ಭಾಗವಹಿಸಿದಂತಹ ಹಲವಾರು ಕ್ರೀಡಾಪಟುಗಳು ತಮ್ಮ ಚಾಕಚಕ್ಯತೆಯನ್ನ ಮೆರೆದ್ರು. ಮಂಗಳೂರಲ್ಲಿ ಮಹಾ ದಸರಾ ವೈಭವ. ಕರ್ನಾಟಕದಲ್ಲಿ ದಸರಾ ಅಂದ್ರೆ ಮೈಸೂರು ಜೊತೆಗೆ ಮಂಗಳೂರು ಕೂಡ ಸಿಕ್ಕಾಪಟ್ಟೆ ಫೇಮಸ್. ಸರ್ಕಾರದ ಅನುದಾನವಿಲ್ಲದೆ ಭಕ್ತರೇ ಕೂಡಿಕೊಂಡು ನವರಾತ್ರಿ ಉತ್ಸವವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಹಸಿರು ಸೀರೆಯಲ್ಲಿ ಸರ್ವಾಲಂಕಾರ ಭೂಷಿತೆಯಾಗಿರೋ ದುಂಡು ಮೊಗದ ಮಂದಸ್ಮಿತ ಶಾರದಾ ಮಾತೆಯನ್ನ ನೋಡೋದೇ ಚೆಂದ. ಇಲ್ಲಿ ಶಾರದಾ ಮಾತೆಯ ಮೂರ್ತಿಯೇ ಜೀವ ತಳೆದು ಬಂದಂತೆ ಭಾಸವಾಗ್ತಿದೆ. ಮಂಗಳೂರಿನ ಕುದ್ರೋಳಿಯಲ್ಲಿ ದಸರಾ ಬಂತಂದ್ರೆ ವಿದ್ಯುತ್ ದೀಪಗಳ ವರ್ಣಮಯ ಶೃಂಗಾರ ಎಲ್ಲರನ್ನ ಕೈಬೀಸಿ ಕರೆಯುತ್ತೆ. ನವದುರ್ಗೆಯರ ಜೊತೆಗೆ ಗಣಪತಿ ಹಾಗೂ ಶಾರದಾ ದೇವಿಯ ಆರಾಧನೆಯನ್ನ ಅದ್ದೂರಿಯಾಗಿ ಮಾಡ್ತಾರೆ.
ಭಕ್ತರ ಭಾವನೆಗಳಿಗೆ ಎಲ್ಲಿ ತೊಂದರೆ ಆಗುತ್ತೆ ಅನ್ನೋ ಅಲರ್ಟ್ನೆಸ್ಸಿಂದ ನಾವು ತುಂಬ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ತಾ ಹೋಗ್ತೀವಿ ಸರ್. ಹಾಗಾಗಿ ಅಷ್ಟು ಸುಂದರವಾಗಿ ಬರುತ್ತೆ.
ಒಟ್ನಲ್ಲಿ ದಿನದಿಂದ ದಿನಕ್ಕೆ ದಸರಾ ಸಂಭ್ರಮ ಇಮ್ಮಡಿಯಾಗ್ತಿದ್ದು, ಇಡೀ ಕರುನಾಡೆ ನವರಾತ್ರಿ ಉತ್ಸವದಲ್ಲಿ ಮಿಂದೇಳ್ತಿದೆ. ಮೈಸೂರಿನಿಂದ ಪ್ರೇಮ್ ಕುಮಾರ್ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್ ಮಂಗಳೂರು.
ಈಗ ರಾಜ್ಯ, ರಾಷ್ಟ್ರ, ವಿದೇಶಗಳ ಮತ್ತಷ್ಟು ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ ಎಕ್ಸ್ಪ್ರೆಸ್ ನ್ಯೂಸ್ ಅಲ್ಲಿ.
ಜಾತಿ ಆಧಾರಿತ ಜನಗಣತಿ ಆಗಬೇಕು, ಆಗ ಮಾತ್ರ ಯಾವ ಜಾತಿಯಲ್ಲಿ ಎಷ್ಟು ಜನರಿದ್ದಾರೆ ಅಂತ ಗೊತ್ತಾಗುತ್ತೆ. ಹಿಂಗಂತ ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ಸಂವಿಧಾನ ಸಮ್ಮೇಳನ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಹೇಳಿದ್ರು. ದೇಶದ ಅರ್ಥವ್ಯವಸ್ಥೆಯಲ್ಲಿ ಸಮುದಾಯಗಳ ಶಕ್ತಿ ಎಷ್ಟು ಅಂತ ಗೊತ್ತಾಗುತ್ತೆ ಎಂದ್ರು ರಾಹುಲ್. ಮೇಘಾಲಯದ ಗಾರೋ ಹಿಲ್ಸ್ನಲ್ಲಿ ಭಾರೀ ಮಳೆಯಿಂದ ಭೂಕುಸಿತವಾಗಿ ಹತ್ತು ಜನ ಮೃತಪಟ್ಟಿದ್ದಾರೆ. ಮೇಘಾಲಯದ ಮುಖ್ಯಮಂತ್ರಿ ಕಾನ್ರಾಡ್ ಕೆ ಸಂಗ್ಮಾ ಅವರು ಬೆಳಿಗ್ಗೆ ಪ್ರವಾಹ ಪರಿಸ್ಥಿತಿಯನ್ನ ಪರಿಶೀಲಿಸಿದ್ರು. ಅತ್ಯಾಚಾರ ಪ್ರಕರಣದಲ್ಲಿ ಶಾಸಕ ಮುನಿರತ್ನ ನಾಯ್ಡುಗೆ ಮತ್ತೆ ಜೈಲೇ ಗಟ್ಟಿಯಾಗಿದೆ. ಅಕ್ಟೋಬರ್ ಹತ್ತೊಂಬತ್ತರವರೆಗೂ ನ್ಯಾಯಾಂಗ ಬಂಧನಕ್ಕೆ ವಿಧಿಸಿ ಕೋರ್ಟ್ ಆದೇಶಿಸಿದೆ. ಮನೆಯೂಟಕ್ಕೂ ಮನವಿ ಮಾಡಿದಾಗ ಜೈಲಾಧಿಕಾರಿಗಳನ್ನ ಸಂಪರ್ಕಿಸಿ ಅಂತ ಕೋರ್ಟ್ ಆದೇಶಿಸಿದೆ. ಇಂಡಿಗೋ ಏರ್ಲೈನ್ಸ್ನಲ್ಲಿ ಸರ್ವರ್ ಸಮಸ್ಯೆ ಉಂಟಾಗಿ ಪ್ರಯಾಣಿಕರು ಚೆಕ್ ಇನ್ ಮತ್ತು ಚೆಕ್ಔಟ್ ಆಗಲು ಪರದಾಡಿದ್ರು. ಸುಮಾರು ಐದು ಗಂಟೆಗಳ ಕಾಲ ದೇವನಹಳ್ಳಿಯ ಕೆಂಪೇಗೌಡ ಏರ್ಪೋರ್ಟ್ನ ಟರ್ಮಿನಲ್ ಒಂದರಲ್ಲಿ ಜನ ನರಕಯಾತನೆ ಅನುಭವಿಸಿದ್ರು.
ಈ ಎಲ್ಲ ಸುದ್ದಿಯೊಂದಿಗೆ ಇವತ್ತಿನ ಸೂಪರ್ ಪ್ರೈಮ್ ಅಟ್ ನೈನ್ ಅನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.